ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಚಂದ್ರಶೇಖರ್ ಆಜಾದ್ ಅವ್ರದ್ದು ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ. ಇವರು ಹುಟ್ಟಿದ್ದು 1906ರ ಜುಲೈ 23ರಂದು. ಸೀತಾರಾಮ ತಿವಾರಿ ಇವರ ತಂದೆ, ಬಾಯಿ ಜಗರಾಣಿ ದೇವಿ ಇವ್ರ ತಾಯಿ. ಇವ್ರ ತಂದೆ ತೋಟದ ಕೆಲಸ ಮಾಡ್ತಿದ್ರು. ಬಡತನದಲ್ಲಿ ಜೀವನ ಇತ್ತು. ಮಧ್ಯಪ್ರದೇಶದ ಬಾವಾರ ಹಳ್ಳಿ ಇವ್ರ ಹುಟ್ಟೂರು. ತಂದೆ ತಾಯಿ ಇಟ್ಟ ಹೆಸರು ಚಂದ್ರಶೇಖರ್. ಆದರೆ ಚಂದ್ರಶೇಖರ್ ತನ್ನ ಹೆಸರನ್ನು ಆಜಾದ್ ಎಂದು ಹೇಳುತ್ತಿದ್ದ. ಆಜಾದ್ ಎಂದರೆ ಸ್ವಾತಂತ್ರ್ಯ. ಆದ್ದರಿಂದ ಇವರು ಮುಂದೆ ಚಂದ್ರಶೇಖರ್ ಆಜಾದ್ ಆದರು. ಯಾವುದೇ ಚಾಟಿ ಏಟಿಗೂ ಕ್ರೂರ ಶಿಕ್ಷೆಗೂ ಜಗ್ಗದೆ ಎತ್ತರವಾದ ಧ್ವನಿಲೇ ಕೂಗ್ತಾ ಇದ್ರು. ಭಾರತ್ ಮಾತಾ ಕಿ ಜೈ, ಮಹಾತ್ಮ ಗಾಂಧಿ ಕಿ ಜೈ, ವಂದೇ ಮಾತರಂ, ಇದು ಇವರ ಕೂಗಾಗಿತ್ತು. ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಆಜಾದ್ ಶಾಲೆ ಬಿಟ್ಟರು, ಊರು ಬಿಟ್ಟರು, ಕಾಂಗ್ರೆಸ್ನಲ್ಲಿ ಸ್ವಯಂ ಸೇವಕನಾಗಿ ಸೇರಿದರು. ಒಬ್ಬನೇ ಮಗನಾದ ಆಜಾದ್ ಸುಮಾರು 10 ವರ್ಷಗಳ ಕಾಲ ತಂದೆ ತಾಯಿಯ ಹತ್ರ ಕಾಣಿಸ್ಲಿಲ್ಲ. ಆಮೇಲೆ ಸ್ನೇಹಿತರ ಸಲಹೆ ಮೇರೆಗೆ ಆಜಾದ್ ತಂದೆ ತಾಯಿಯರನ್ನ ಭೇಟಿಯಾದರು. ಕೆಲವು ದಿನ ತಂದೆ ತಾಯಿಯರ ಜೊತೆಯಲ್ಲಿರುವಾಗಲೇ ಬಂಧನದ ಸುಳಿವು ಸಿಕ್ಕಿ ಹುಟ್ಟೂರನ್ನು ಬಿಟ್ಟು ಓಡಿಹೋದ ಆಜಾದ್ ಮತ್ತೆ ತಾಯಿಯನ್ನು ಜೀವನದಲ್ಲೇ ಭೇಟಿಯಾಗಲಿಲ್ಲ. ಚಂದ್ರಶೇಖರ್ ಆಜಾದ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿ ಮಾರ್ಗ ಅನುಸರಿಸಿದರು. ಕಾಂಗ್ರೆಸ್ನ ಆಗಿನ ಕೆಲವು ನಾಯಕರಿಗೆ ಕ್ರಾಂತಿಕಾರಿಗಳು ದೇಶದ್ರೋಹಿಗಳಂತೆ ಕಂಡದ್ದು ಒಂದು ವಿಪರ್ಯಾಸವೇ ಸೈ. ಮದನ್ ಮೋಹನ್ ಮಾಳವೀಯ, ಪುರುಷೋತ್ತಮ್ ದಾಸ್ ಟಂಡನ್, ಮೋತಿಲಾಲ್ ನೆಹರು ಇತ್ಯಾದಿ ಹಿರಿಯ ಕಾಂಗ್ರೆಸ್ ನಾಯಕರು ಆಜಾದ್ನ ಪ್ರಾಮಾಣಿಕ ದೇಶಪ್ರೇಮವನ್ನು ಇವರು ಬಲ್ಲವರಾಗಿದ್ದರು. ಒಮ್ಮೆ ಆಜಾದ್ ಕಾನ್ಪುರದಲ್ಲಿದ್ದಾಗ ಆತನ ಬಾಲ್ಯದ ಗುರು ಪಂಡಿತ್ ಮನೋಹರ್ ಲಾಲ್ ತ್ರಿವೇದಿ ಭೇಟಿಯಾದರು. ಆಜಾದ್ ಅಭಿಮಾನಿಗಳು ಆತನ ತಂದೆ ತಾಯಿಯರಿಗೆ ನೆರವಾಗಲು ಹಣವನ್ನು ಸಂಗ್ರಹಿಸಿ ತ್ರಿವೇದಿಯವರಿಗೆ ಅರ್ಪಿಸಿದರು. ಅದನ್ನು ತಿಳಿದ ಆಜಾದ್ ಆ ಹಣವನ್ನು ಪಡೆದು ಕ್ರಾಂತಿಕಾರಿಗಳ ಚಟುವಟಿಕೆಗಳಿಗಾಗಿ ಉಪಯೋಗಿಸಲು ಕೊಟ್ಟು ಹಾಗೂ ತ್ರಿವೇದಿಯವರಿಗೆ ತನ್ನ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ನಿವೇದಿಸಿಕೊಂಡನು. ಬ್ರಿಟಿಷ್ ಸರ್ಕಾರಕ್ಕೆ ಆಜಾದ್ನ ಮೇಲೆ ಬಹಳ ದಿನದಿಂದ ಕಣ್ಣಿತ್ತು. ಆತನ ಬಂಧನಕ್ಕಾಗಿ ಸರ್ವ ಪ್ರಯತ್ನ ಮಾಡಿತ್ತು. ಆತನನ್ನು ಹಿಡಿದುಕೊಟ್ಟವರಿಗೆ ವಿಶೇಷ ಬಹುಮಾನವನ್ನು ಘೋಷಿಸಿತು. ಆಜಾದ್ ಅಲಹಾಬಾದ್ನಲ್ಲಿದ್ದಾಗ ವೀರಭದ್ರ ತಿವಾರಿ ಎಂಬುವವನು ಪೊಲೀಸರಿಗೆ ಸುಳಿವು ಕೊಟ್ಟ ಕಾರಣದಿಂದ ಪೊಲೀಸ್ ಗುಂಡಿನ ಮಳೆಗೆ ತುತ್ತಾದ. ಹಲವು ಪೊಲೀಸರು ಸುತ್ತುವರಿದಾಗ ತನ್ನ ಪಿಸ್ತೂಲಿನ ಕೊನೆ ಗುಂಡನ್ನು ತನಗೆ ಹೊಡೆದುಕೊಂಡು 24ನೇ ವಯಸ್ಸಿನಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಕಾದಾಡಿ ಪ್ರಾಣ ಬಿಟ್ಟರು. ಇವರು ಫೆಬ್ರವರಿ 27, 1931ರಲ್ಲಿ ನಿಧನರಾದರು.